ಮೂರು ದಿನಗಳಾದ ಮೇಲೆ ಖರ್ಗೆ ಅವರನ್ನು ಭೇಟಿಯಾಗಿದ್ದಾರೆ D C M D K Shivakumar ಅವರು. ಮೂರು ದಿನಗಳ ಕಾಲ ಬೆಂಗಳೂರಲ್ಲೇ ಇದೇ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದರೂ ಕೂಡ ಅವರನ್ನು ಭೇಟಿ ಮಾಡುವುದಕ್ಕೆ ಇದೇ D C M D K Shivakumar ಅವರು ಹೋಗಿರಲಿಲ್ಲ. ಬೇಕಾದಷ್ಟು ಕಾರಣ ಇರಬಹುದು. ಅನೇಕ ನಾಯಕರು ಬರ್ತಾ ಇರ್ತಾರೆ, ಅವ್ರ ಮನೆಯಲ್ಲಿ ಫ್ರೀ ಇರಲ್ಲ. ಸಿದ್ದರಾಮಯ್ಯನವ್ರ ಬಣದವರು ಬರ್ತಾ ಇರಬಹುದು, ಇನ್ನೊಂದು ಬಣದವರು ಬರ್ತಾ ಇರಬಹುದು, ಕಂಫರ್ಟಬಲ್ ಆಗಿ ಮಾತಾಡೋಕ್ಕಾಗಲ್ಲ, ಆಗುತ್ತೆ, ಈ ಥರದ್ದು ಬೇಕಾದಷ್ಟು ವಿಷಯಗಳಿರಬಹುದು. ಆದರೆ DK Shivakumar ಅವರು ಇವತ್ತೇನು ಮಾಡ್ತಾರೆ, ಖರ್ಗೆ ಅವರನ್ನು ಭೇಟಿ ಮಾಡ್ತಾರೆ. ಅವ್ರು ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಅವ್ರ ಜೊತೆಯಲ್ಲೇ ಕಾರಲ್ಲಿ ಹೋಗ್ಬಿಟ್ಟಿದ್ದಾರೆ DK Shivakumar ಅವರು. ಅಂದರೆ ಈ ಒಂದು ಭೇಟಿ ವೇಳೆಯಲ್ಲಿ ಏನಾಗಿದೆ ಅಂತ, ಖರ್ಗೆ ಅವ್ರನ್ನ ಏರ್ಪೋರ್ಟ್ವರೆಗೂ ಇದೇ DK Shivakumar ಅವರು ಡ್ರಾಪ್ ಮಾಡಿ ಬಂದಿದ್ದಾರೆ ಒಂದೇ ಕಾರಲ್ಲಿ DK Shivakumar ಅವರೊಂದಿಗೆ. ಅಂದರೆ ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರೊಂದಿಗೆ ಎ I C C ರಾಜ್ಯಾಧ್ಯಕ್ಷರು ಒಂದೇ ಕಾರಲ್ಲಿ ಪ್ರಯಾಣ ಮಾಡಿರೋದು ಇವತ್ತು. ಮೂರು ದಿನಗಳಿಂದ ಖರ್ಗೆ ಬೆಂಗಳೂರಲ್ಲೇ ಇದ್ದರೂ ಕೂಡ DK Shivakumar ಅವರು ಭೇಟಿಗೆ ಹೋಗಿರಲಿಲ್ಲ, ಭೇಟಿ ಆಗಿರಲಿಲ್ಲ. ದೆಹಲಿಗೆ ತೆರಳಬೇಕಾದ್ರೆ ಏರ್ಪೋರ್ಟ್ಗೆ ಹೋಗುವಂಥ ಮಾರ್ಗದಲ್ಲಿ ಇಬ್ಬರು ಕೂಡ ಒಂದೇ ಕಾರಲ್ಲಿ ಹೋಗಿದ್ದಾರೆ. ಒಂದಷ್ಟು ಕುತೂಹಲವೂ ಇದೆ, ಅನುಮಾನವೂ ಇದೆ. ಅಂದರೆ ಇಲ್ಲಿ ಇರ್ತಕ್ಕಂಥ ವಿಚಾರ ಹೈಕಮಾಂಡ್ ಮರ್ಜಿ, ಹೈಕಮಾಂಡ್ ವಿಚಾರದಲ್ಲಿ ಚೆನ್ನಾಗಿದ್ದು ಬಿಟ್ಟರೆ, ಹೈಕಮಾಂಡ್ ಜೊತೆ ನಾನು ಚೆನ್ನಾಗಿದ್ದರೆ ನನಗೆ ಸಿ ಎಂ ಹುದ್ದೆ ಸಿಗುತ್ತೆ ಅನ್ನೋ ಲೆಕ್ಕಾಚಾರ ಇಲ್ಲಿದೆಯಾ? ಅಥವಾ ತಾನು ಪಕ್ಷಕ್ಕಾಗಿ ದುಡಿದಿದ್ದೇನೆ, ಪಕ್ಷಕ್ಕಾಗಿ ಮಾಡಿರ್ತಕ್ಕಂಥ ತ್ಯಾಗ, ಕಷ್ಟ ಸಂದರ್ಭಗಳಲ್ಲಿ ತಾನು ಹೇಗೆ ನೆರವಾಗಿದ್ದೀನಿ, ತನು ಮನ ಧನ ಅರ್ಪಿಸಿದ್ದೀನಿ, ಆ ವಿಚಾರವನ್ನು ರಿಮೈಂಡ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಈಗ? ಅದೊಂದು ವಿಚಾರ ಬರುತ್ತೆ. ಈ ಕಡೆ ಸಿದ್ದರಾಮಯ್ಯನವರು ಅಂತ ಬಂದರೆ, ಕರೆದ್ರೆ ಕರೀಲಿ, ಕರೆದೇ ಇದ್ದರೆ ಇರಲಿ, ನಾನು ನಾನು ಇಲ್ಲೇ ಇರ್ತೀನಿ, ಆರಾಮಾಗಿರ್ತೀನಿ. ಅಂದರೆ ಅವರ ಸ್ಥಾನ ಅಬಾಧಿತವಾಗಿದೆ ಎನ್ನುವ ರೀತಿಯಲ್ಲಿ ಸಿದ್ದರಾಮಯ್ಯನವರು ನಡ್ಕೊಳ್ತಾ ಇದ್ದಾರೆ. ಅಂದರೆ ನನ್ನ ಜೊತೆಯಲ್ಲಿ ಒಂದು ಅಹಿಂದ ನಾಯಕ ಎನ್ನುವ ಬ್ರ್ಯಾಂಡ್ ಇದೆ ನನಗೆ, ಜೊತೆಗೆ ಈ ಅಹಿಂದ ಸಮುದಾಯಗಳಿದೆಯಲ್ಲ, ಎಲ್ಲ ಸಮುದಾಯಗಳ ನಾಯಕರು ನನ್ನೊಟ್ಟಿಗೇನೇ ಇದ್ದಾರೆ. ಬರೀ ಅಷ್ಟೇ ನಾಯಕರಲ್ಲದೆ ನಾಳೆ ದಿನ ಶಾಸಕ ಬಲದ ಮೇಲೆ ನನ್ನ ಮುಖ್ಯಮಂತ್ರಿ ಹುದ್ದೆ ನಾನು ಪ್ರೂವ್ ಮಾಡುವಂಥ ಅನಿವಾರ್ಯತೆ ಬಂದರೂ ಕೂಡ ಆ ಬಲದ ಮೇಲೆ ನಿಂತ್ಕೊಳ್ತೀನಿ ನಾನು, ಆ ಬಲವೂ ನನಗಿದೆ. ಹಾಗಾಗಿ ಸಿದ್ಧಾಂತ ಅಂತ ಬಂದರೂ ನಾನು ನಿಲ್ಸೋಕ್ಕಾಗಲ್ಲ, ಶಾಸಕರ ಸಂಖ್ಯೆ ಅಂತ ಬಂದರೂ ನಾನು ಅಲುಗಾಡ್ಸೋಕ್ಕಾಗಲ್ಲ, ಅಕಸ್ಮಾತ್ ನಾನು ಅಲುಗಾಡಿಸಿಬಿಟ್ರೆ ಸರ್ಕಾರ ನಾನು ಸುಮ್ಮನೆ ಅಂತೂ ಬಿಡಲ್ಲ ಎನ್ನುವಂಥ ಮೆಸೇಜ್ಗಳನ್ನು ಗುಪ್ತವಾಗಿ ರವಾನಿಸ್ಬಿಟ್ಟಿರ್ತಾರೆ ಅವರು. ಹಾಗಾಗಿ ಅದು ಒಂದು ಕಡೆ. ಈ ಕಡೆ ಇದೇ DK Shivakumar ಅವರು ವಿಚಾರಕ್ಕೆ ಬಂದಾಗ ಅಷ್ಟು ನಂಬರ್ ಅವ್ರ ಬಳಿ ಇಲ್ಲದೆ ಇರಬಹುದು. ಅವರೇನು ಮಾಡ್ತಾ ಇದ್ದಾರೆ, ಹೈಕಮಾಂಡ್ನ ಕನ್ವಿನ್ಸ್ ಮಾಡುವ ಹಂತದಲ್ಲಿದ್ದಾರೆ. ಸಿದ್ದರಾಮಯ್ಯನವರು ನ್ಯಾಚುರಲ್ ಆಗಿಯೇ ಕನ್ವಿನ್ಸ್ ಮಾಡ್ತಕ್ಕಂಥ ಅವಶ್ಯಕತೆಯೇ ಇಲ್ಲ. ಬಿಹಾರ ಚುನಾವಣಾ ಫಲಿತಾಂಶ ಏರುಪೇರಾಗಿದ್ದಿದ್ರೆ, ಕಾಂಗ್ರೆಸ್ ಪರವಾಗಿ ಬಂದುಬಿಟ್ಟಿದ್ದರೆ ಬೇರೆ ಕತೆ, ಅವಾಗ ಬೇರೆ ಕತೆ, ಹೈಕಮಾಂಡ್ಗೆ ಶಕ್ತಿ ಬಂದುಬಿಟ್ಟಿರೋದು ಅವಾಗ. ಕರ್ನಾಟಕ, ತೆಲಂಗಾಣ, ಬಿಹಾರದಲ್ಲಿ ಅಧಿಕಾರದಲ್ಲಿದ್ದಾರೆ, ಅವ್ರು ಹೇಳ್ದಾಗ ನಾವು ಕೇಳಬೇಕಪ್ಪ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಈಗ ಆ ಸ್ಥಿತಿಲಿ ಹೈಕಮಾಂಡ್ ಇಲ್ಲ. ಹಾಗಾಗಿ ಈ ಭೇಟಿ ಬಹಳ ಕುತೂಹಲ ಅಂತೂ ಕೆರಳಿಸ್ತಾ ಇದೆ.